ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರ್ಷಕ್ಕೆ ಹೊಸ ಹರ್ಷಕ್ಕೆ ಹೊಸದು ಹೊಸದು ತರುತ್ತಿದೆ. ಹಾಯ್, ಎಲ್ಲರೂ ಹೇಗಿದ್ದೀರಾ? ಹ್ಯಾಪಿ ಯುಗಾದಿ. ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ಆ್ಯಕ್ಚುಲಿ ಯುಗಾದಿ ಯಾವಾಗ ಬರುತ್ತೆ ಅಂದರೆ ಸುಗ್ಗಿ ಸಮಯದಲ್ಲಿ. ಸೊ ಇದು ಹೊಸ ವರ್ಷ ಅಂತೇಳಿ ಎಲ್ಲರೂ ಆಚರಣೆ ಮಾಡ್ತೀವಿ. ಮತ್ತು ಹಿಂದೂ ಕ್ಯಾಲೆಂಡರ್ ಪ್ರಕಾರ ಚೈತ್ರದ ಆರಂಭದಲ್ಲಿ ಬರೋ ಅಂಥ ದಿನ. ಈ ದಿನ ಬ್ರಹ್ಮದೇವ ಭೂಮಿಗಳ ಅಂಶಗಳನ್ನು ಸೃಷ್ಟಿಸ್ತಾನೆ ಅನ್ನೋ ವಾಡಿಕೆ ಇದೆ. ಸೊ ಇದೆಷ್ಟು ಜನಕ್ಕೆ ಗೊತ್ತಿದೆ ಅಂತ ಗೊತ್ತಿಲ್ಲ. ಸೊ ಯುಗಾದಿ ಹಬ್ಬ ದಿನ ಹರಳೆಣ್ಣೆ ಎಳ್ಳೆಣ್ಣೆಯನ್ನು ಹಚ್ಕೊಂಡು ಸ್ನಾನ ಮಾಡ್ತೀವಿ. ಇದು ತುಂಬ ಒಳ್ಳೆಯದಾಗುತ್ತೆ. ಮತ್ತು ಇನ್ನೊಂದು ತುಂಬ ತಿಳ್ಕೊಳ್ಬೇಕಾದ ವಿಷಯ, ಬ್ರಹ್ಮದೇವನು ಎಲ್ಲರ ಭವಿಷ್ಯನ ಇವತ್ತು ಬರೀತಾನೆ ಅನ್ನೋದು. ಸೊ ಎಲ್ಲರೂ ಒಳ್ಳೆಯದನ್ನೇ ಮಾಡೋಣ, ಒಳ್ಳೆ ಕರ್ಮಗಳನ್ನ ಮಾಡಿ ಒಳ್ಳೆಯದನ್ನೇ ನಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ಒಳ್ಳೆಯದನ್ನೇ ಭವಿಷ್ಯನ ರೂಪಿಸೋಣ. ಸೊ ಯುಗಾದಿ ಹಬ್ಬ ನಮಗೆಲ್ಲ ಬಂದಿದೆ ಅಂದರೆ ನಾವು ಬೇವು ಬೆಲ್ಲನ ಮಾಡಿ ಎಲ್ರಿಗೂ ಹಂಚುವ ಜೊತೆಗೆ ನಾವು ತಿಂತೀವಿ. ಆ ವಾಡಿಕೆ ಏನಂದರೆ ನಾವು ಕೆಟ್ಟದ್ದು ಒಳ್ಳೆಯದು ಏನೇ ಬಂದ್ರೂ ಅದನ್ನು ಸಮ ಸಕಾರಾತ್ಮಕವಾಗಿ ತಗೊಳ್ಳೋಣ ಅಂತೇಳಿ. ಸೊ ಒಳ್ಳೆಯದಾಗಿದೆ ಅಂತೇಳಿ ಬೀಗೋದು ಬೇಡ, ಕೆಟ್ಟದಾಗಿದೆ ಅಂತೇಳಿ ಕುಗ್ಗೋದು ಬೇಡ. ಸೊ ಎರಡನ್ನೂ ಸಮಭಾಗದಲ್ಲಿ ಸ್ವೀಕರಣ ಮಾಡೋಣ. ಈ ವರ್ಷ ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ಲ ತುಂಬ ಚೆನ್ನಾಗಾಗಲಿ, ಆರೋಗ್ಯ ಐಶ್ವರ್ಯ ಅಂತಸ್ತು ಎಲ್ಲ ಸಿಗೋ ಥರ ಆಗಲಿ. Thanks a lot, thank you so much. Have a wonderful day. Happy Ugadi ಎಲ್ರಿಗೂ once again. So thank you so much, thanks a lot.